Vishwavani properties ಚಾನೆಲ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದು ನಾವು ಚರ್ಚಿಸಬೇಕಿರುವ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಸರ್ಕಾರ ತಂದಿರುವ ದೊಡ್ಡ ಬದಲಾವಣೆಯ ಕುರಿತಾಗಿ. ಅದೇನು ಅಂದ್ರೆ, ಇನ್ನು ಮುಂದೆ ಸಣ್ಣ ಪ್ಲಾಟ್ಗಳಲ್ಲಿ ಮನೆ ಕಟ್ಟುವವರಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂದ್ರೆ OC ಪಡೆಯುವ ಅಗತ್ಯವಿಲ್ಲ. ಇದು ನಿಮಗೆ ಹೇಗೆ ಪ್ರಯೋಜನ, ಇದಕ್ಕೆ ಯಾವೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು, ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ನೀವು ಮನೆ ಕಟ್ಟುವ ಯೋಜನೆಯನ್ನು ಇಟ್ಕೊಂಡಿದ್ದೀರಾ, ಈ ನಿಯಮ ನಿಮಗೆ ಹೇಗೆ ಸಹಾಯ ಮಾಡುತ್ತದೆ ಎಂದು ಈ ವಿಡಿಯೋ ನೋಡಿದ ಮೇಲೆ ಕಾಮೆಂಟ್ ಮಾಡಿ ತಿಳಿಸಬಹುದು. ಅದಕ್ಕೂ ಮೊದಲು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಅಂದ್ರೆ ಏನು ಅಂತ ಗೊತ್ತಾ? ಒಂದು ಉದಾಹರಣೆ ಮೂಲಕ OCಯನ್ನು ವಿವರಿಸೋದಾದ್ರೆ, ಶಾಲೆಯಲ್ಲಿ ಹೆಸರು ಬರೆದ ಬಳಿಕ ಅಡ್ಮಿಷನ್ ಕಾನೂನುಬದ್ಧವಾಗುವಂತೆ ಅದೇ ಮಾದರಿ ಮನೆ ಕಟ್ಟಿದ ನಂತರ OC ಸಿಕ್ಕಾಗ ಅದು ಕಾನೂನುಬದ್ಧವಾಗುತ್ತೆ. ಹಳೆಯ ನಿಯಮದ ಪ್ರಕಾರ ಎಲ್ಲಾ ಗಾತ್ರದ ಸೈಟ್ಗಳಲ್ಲಿ ನಿರ್ಮಾಣ ಮಾಡುವಂತಹ ಕಟ್ಟಡಗಳಿಗೂ OC ಕಡ್ಡಾಯ ಆಗಿತ್ತು. OC certificate ವಿದ್ಯುತ್, ನೀರು, ಪ್ರಾಪರ್ಟಿ ಟ್ಯಾಕ್ಸ್, ಮಾರಾಟ ಮತ್ತು ಬ್ಯಾಂಕ್ ಲೋನ್ಗಳಿಗೆ ಅಗತ್ಯದ ದಾಖಲಾಗಿದೆ. ಇನ್ನು OC certificate ಕುರಿತ ಹೊಸ ನಿಯಮದ ವಿವರ ಈ ರೀತಿಯಾಗಿದೆ. ಇನ್ನು ಸರ್ಕಾರದ ಅಧಿಸೂಚನೆಯ ಅಂಶಗಳು ಏನೆಂದ್ರೆ, 1200 ಚದರ ಅಡಿಯ ಅಂದ್ರೆ 30x40 ಸೈಟ್ಗಳಿಗೆ ಈ ಹೊಸ ನಿಯಮ ಅನ್ವಯವಾಗುತ್ತೆ. Ground+2 ಅಥವಾ Stilt+3 ಮನೆಗಳಿಗೆ ಮಾತ್ರ ಈ ನಿಯಮ ಅನ್ವಯ. ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ಬರುವ ಮನೆಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಪ್ರತಿ ವರ್ಷ 20,000ಕ್ಕೂ ಹೆಚ್ಚಿನ ಮನೆಗಳಿಗೆ ಈ ನಿಯಮ ಅನ್ವಯವಾಗಲಿದೆ. ಈಗ OC ಬದಲು ಸೆಲ್ಫ್ ಸರ್ಟಿಫಿಕೇಶನ್ ಕೂಡ ಲಭ್ಯವಾಗುತ್ತೆ. ಅಷ್ಟಕ್ಕೂ ಈ ಬದಲಾವಣೆಯ ಹಿಂದಿನ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಮಧ್ಯಮ ವರ್ಗದ ಮನೆ ಮಾಲೀಕರಿಗೆ ನೆರವಾಗುವ ಉದ್ದೇಶದಿಂದ ಈ ಹೊಸ ನಿಯಮವನ್ನು ತರಲಾಗಿದೆ. ಬೆಂಗಳೂರಿನಂತಹ ನಗರದಲ್ಲಿ ವಸತಿ ಬೆಲೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸಣ್ಣ ಮನೆಗಳ ನಿರ್ಮಾಣವನ್ನು ಉತ್ತೇಜಿಸುವುದು, ಹಿಂದಿನ ವರ್ಷಗಳಲ್ಲಿ OC ಪಡೆಯುವ ಪ್ರಕ್ರಿಯೆಯಲ್ಲಿ ಭ್ರಷ್ಟಾಚಾರ ಮತ್ತು OC ವಿಳಂಬದ ಆರೋಪಗಳು ಕೇಳಿಬಂದಿದೆ. ಹೀಗಾಗಿ ಆಡಳಿತಾತ್ಮಕ ಪ್ರಕ್ರಿಯೆಗಳನ್ನು ಸರಳಗೊಳಿಸುವುದು ಮತ್ತು ಭ್ರಷ್ಟಾಚಾರವನ್ನು ತಡೆಯುವುದು ಇದರ ಹಿಂದಿನ ಉದ್ದೇಶವಾಗಿದೆ. ಈ ಬದಲಾವಣೆಯು is of doing business ಅಥವಾ is of living ನೀತಿಯ ಭಾಗವಾಗಿದೆ ಕೂಡ. ಹಾಗಾದ್ರೆ ಇದರಿಂದ ಮನೆ ಮಾಲೀಕರಿಗೆ ಲಾಭ ಏನು ಅನ್ನೋದನ್ನ ನೋಡೋದಾದ್ರೆ, ಸಮಯ ಉಳಿತಾಯ ಆಗಲಿದೆ. ಅಂದ್ರೆ ತಿಂಗಳುಗಟ್ಟಲೆ OC certificate ಸಲುವಾಗಿ ಕಾಯುವ ತಲೆಬಿಸಿ ಇನ್ನಿಲ್ಲ. ವೆಚ್ಚ ಕಡಿಮೆ ಆಗುತ್ತೆ. ಸರ್ಕಾರಿ ಶುಲ್ಕ ಮತ್ತು ಮಧ್ಯವರ್ತಿಗಳ ವೆಚ್ಚ ತಗ್ಗುವುದರಿಂದ ಜನಸಾಮಾನ್ಯರಿಗೆ ಇದರಿಂದ ಪ್ರಯೋಜನ ಹೆಚ್ಚು. ಹೊಸ ನಿಯಮದಿಂದ ಸುಲಭ ಮಾರಾಟ ಮತ್ತು ಬಾಡಿಗೆ ನೀಡಲು ಸಾಧ್ಯವಾಗುತ್ತೆ. OC ಇಲ್ಲದೆ ತಕ್ಷಣ ಪ್ರಾಪರ್ಟಿ ಡೀಲ್ ಮಾಡಬಹುದು. ವಸತಿ ಬೆಳವಣಿಗೆ ಆಗುತ್ತೆ. ಅದರಲ್ಲೂ ಬೆಂಗಳೂರಿನಲ್ಲಿ ಸಣ್ಣ ಸೈಟ್ಗಳಲ್ಲಿ ಹೆಚ್ಚು ಮನೆಗಳ ನಿರ್ಮಾಣವನ್ನ ಉತ್ತೇಜಿಸುತ್ತೆ. ಆದರೆ ಇದರಲ್ಲಿ ಕೆಲ ಅಪಾಯಗಳು ಕೂಡ ಇದೆ. OC ಇಲ್ಲದೆ ಇದ್ದಾಗ ಕಟ್ಟಡ ನಿರ್ಮಾಣ ಸಮಯದಲ್ಲಿ ಸುರಕ್ಷತಾ ಮಾನದಂಡಗಳ ಉಲ್ಲಂಘನೆ ಆಗಬಹುದು. ಭೂಕಂಪ, ಬೆಂಕಿ ಅನಾಹುತ ಸಂದರ್ಭಗಳಲ್ಲಿ ತೆಗೆದುಕೊಳ್ಳಬೇಕಾದ ಕೆಲ ಸುರಕ್ಷತಾ ಮಾನದಂಡಗಳ ಕಡೆಗಣನೆ ಆಗಬಹುದು. OC ಇಲ್ಲದೆ ಇದ್ದ ಸಂದರ್ಭದಲ್ಲಿ ಮನೆ ಖರೀದಿದಾರರು ಸ್ವತಃ ಗುಣಮಟ್ಟ ಪರಿಶೀಲನೆ ಮಾಡಬೇಕಾದ ಹೊಣೆಯನ್ನು ಹೊರಬೇಕಾಗುತ್ತೆ.
ಸರ್ಕಾರವು ಈ ಅಪಾಯಗಳನ್ನು ತಪ್ಪಿಸಲು ಸ್ವಯಂ ಪ್ರಮಾಣೀಕರಣದೊಂದಿಗೆ ಕಟ್ಟುನಿಟ್ಟಾದ ಮೇಲ್ವಿಚಾರಣೆಯನ್ನ ಜಾರಿಗೆ ತರಲು ಯೋಜಿಸಿದೆ. ಉಲ್ಲಂಘನೆಗಳು ಕಂಡುಬಂದರೆ ದಂಡ ಅಥವಾ ಕಟ್ಟಡ ತೆರವುಗೊಳಿಸುವ ಕ್ರಮಗಳು ಕೂಡ ಇರಲಿವೆ. ಸರ್ಕಾರದ ನಿಯಂತ್ರಣ ಕ್ರಮಗಳು ಏನೇನು ಅನ್ನೋದನ್ನ ನೋಡಿದರೆ, ಸೇಫ್ಟಿ ಸರ್ಟಿಫಿಕೇಶನ್ ಬಲವರ್ಧನೆ ಮತ್ತು ಆಗಾಗ ತಪಾಸಣೆಗೆ ತಂಡವೊಂದರ ನಿರ್ಮಾಣ ಮಾಡೋದು, ಕಟ್ಟಡ ನಿರ್ಮಾಣದಲ್ಲಿ ನಿಯಮ ಉಲ್ಲಂಘನೆ ಆಗಿದ್ರೆ ಕಠಿಣ ದಂಡ, ಕಾನೂನು ಕ್ರಮ ಹಾಗೂ ಕಟ್ಟಡ ತೆರವು ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ಇನ್ನು ಈ ಕುರಿತು ತಜ್ಞರ ಅಭಿಪ್ರಾಯ ಏನಿದೆ ಅನ್ನೋದಾದ್ರೆ, ಈ ವಿಚಾರದ ಬಗ್ಗೆ ರಿಯಲ್ ಎಸ್ಟೇಟ್ ತಜ್ಞರು ಎರಡು ವಿಭಿನ್ನ ಅಭಿಪ್ರಾಯವನ್ನು ಹೊಂದಿದ್ದಾರೆ. ಕೆಲವರು ಇದು ಒಂದು ಉತ್ತಮ ಹೆಜ್ಜೆ, ಇದರಿಂದ ಮನೆಗಳ ಬೇಡಿಕೆ ಹೆಚ್ಚಾಗುತ್ತದೆ ಎಂದ್ರೆ, ಮತ್ತು ಕೆಲ ಪರಿಣಿತರು ಸುರಕ್ಷತಾ ಮಾನದಂಡಗಳನ್ನು ಕಾಪಾಡುವ ಅಗತ್ಯವಿದೆ ಎಂದು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ನಿಯಮ ಜನರ ಪಾಲಿಗೆ ಒಳ್ಳೆಯದೇ, ಆದರೆ ಮನೆ ಮಾಲೀಕರು ಜವಾಬ್ದಾರಿ ಮತ್ತು ಸುರಕ್ಷಿತ ಕಟ್ಟಡ ನಿರ್ಮಾಣವನ್ನ ಮಾಡಬೇಕು. ಇನ್ನು ನಾವು ಗಮನದಲ್ಲಿ ಇಡಲೇಬೇಕಾದ ಅಂಶಗಳ ಬಗ್ಗೆ ಈಗ ನೋಡ್ಕೊಂಡು ಬರೋಣ. ನೀವು ಮನೆ ಕಟ್ಟುವ ಮೊದಲು ತಜ್ಞ ಇಂಜಿನಿಯರ್ ಬಳಿ ಸಲಹೆಯನ್ನ ಪಡೆಯಬೇಕು. ಕಾಂಟ್ರಾಕ್ಟರ್ಗೆ ಕೊಡುವುದಾದ್ರೆ ನಿರ್ಮಾಣದ ಗುಣಮಟ್ಟದ ಬಗ್ಗೆ ಷರತ್ತನ್ನ ಹಾಕಬೇಕು. ಇನ್ನು ಕೊನೆಯದಾಗಿ ಮನೆ ಖರೀದಿದಾರರು ಬಿಲ್ಡಿಂಗ್ ಪ್ಲಾನ್, ಸ್ಯಾಂಕ್ಷನ್ ಕಾಪಿ ಖಂಡಿತ ಪರಿಶೀಲಿಸಬೇಕು. ಈ ವಿಷಯ ನಿಮಗೆ ಉಪಯುಕ್ತವಾಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ. ರಿಯಲ್ ಎಸ್ಟೇಟ್ ಸಂಬಂಧಿತ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.